ಏಪ್ರಿಲ್ 2 ಮತ್ತು 3ರಂದು ಗ್ರಾಮದೇವತೆ ಊರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅದ್ಧೂರಿಯಿಂದ ನಡೆಯಲಿದೆ ಎಂದು ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಬಂಡೆ ಶ್ರೀನಿವಾಸ್ ತಿಳಿಸಿದರು. hospete ಯ ಗ್ರಾಮದೇವತೆ ಊರಮ್ಮ ದೇವಿಯ ದೇವಸ್ಥಾನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಬಂಡೆ ಶ್ರೀನಿವಾಸ್, ಪ್ರತಿ 5 ವರ್ಷಗಳಿಗೊಮ್ಮೆ ನಡೆಯುವ ಈ ಜಾತ್ರೆ ಕಳೆದ ಬಾರಿ ಕರೋನಾ ಮಹಾಮಾರಿಯ ಹಿನ್ನೆಲೆಯಲ್ಲಿ ನಡೆದಿರಲಿಲ್ಲ. ಈ ವರ್ಷ ಅದ್ಧೂರಿಯಾಗಿ ನಡೆಸಲು ಇಲಾಖೆ ಮತ್ತು ಜೀರ್ಣೋದ್ಧಾರ ಸಮಿತಿ ತೀರ್ಮಾನಿಸಿದೆ. ಜಾತ್ರೆಯ ಪ್ರಯುಕ್ತ ಶ್ರೀ ಚಂಡಿಯಾಗ, ದುರ್ಗಾ ದೀಪಾರಾಧನೆ, ಕನ್ನಿಕಾ ಪೂಜೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಮಾರ್ಚ್ 26 ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನೆರವೇರಲಿವೆ. ಹಾಗಾಗಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡುವಂತೆ ಮನವಿ ಮಾಡಿದರು.
11 ಗಂಟೆ ಒಳಗೆ ಎಲ್ಲ ಕಾರ್ಯಕ್ರಮಗಳು ಪೂರ್ಣಗೊಳ್ತವೆ. ಆ ದಿನನೇ ಅಮ್ಮ ಪ್ರತಿಷ್ಠಾಪನೆ ಆಗುತ್ತೆ. ಅಂದರೆ 2ನೇ ತಾರೀಕು ಅಮ್ಮ ಪ್ರತಿಷ್ಠಾಪನೆ ಆಗುತ್ತೆ. 2 ದಿನ ಊಟದ ವ್ಯವಸ್ಥೆಯನ್ನು ಪ್ರಸಾದ ರೂಪವಾಗಿ ವರಕಾಯಿ ದೇವಸ್ಥಾನದಲ್ಲಿ 2 ದಿನ ಊಟದ ವ್ಯವಸ್ಥೆ ಇರುತ್ತೆ ಸರ್. ಕಲಾ ತಂಡದವರಿಗೆ ಮತ್ತೆ ಒಂದಿನ 2ನೇ ತಾರೀಕು ರಾತ್ರಿ ಕೂಡ ಊಟದ ವ್ಯವಸ್ಥೆ ಇರುತ್ತೆ. ಆ ಒಂದು ಊಟದ ವ್ಯವಸ್ಥೆಯನ್ನು ಭಕ್ತಾದಿಗಳು ವಹಿಸ್ಕೊಂಡಿದ್ದಾರೆ. ಕೊಟ್ರೇಶಪ್ಪನವರು ಆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಬರೀ ಕಲಾ ತಂಡಗಳು ಮಾತ್ರ,
ಎಲ್ಲರೂ ಸಾರ್ವಜನಿಕರು
ಸಾರ್ವಜನಿಕರಿಗೆ. 2, 3.
2, 3 ಸಾರ್ವಜನಿಕರಿಗೆ, 2ನೇ ತಾರೀಕು ರಾತ್ರಿ ಮಾತ್ರ ಕಲಾ ತಂಡದವ್ರಿಗೆ. ಹಗಲೆಲ್ಲ ಎಲ್ಲ ಇರುತ್ತೆ. ಮತ್ತು ಈ ಒಂದು ಕಾರ್ಯಕ್ರಮನ ನಮ್ಮ ಶಾಸಕರಾದಂಥ ಆನಂದ್ ಸಿಂಗ್ ಅವರು, ಶಾಸಕರಾದಂಥ ಗವಿಯಪ್ಪ ಸಾರು ಅವರು ದೇಣಿಗೆ ರೂಪವಾಗಿ 10 ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಮತ್ತು ಇಮಾಮ್ ಸರ್ ಅವರು ಇದು ಹೇಳ್ಬೋದಾ, ಇದು ಏನು ತೊಂದರೆ ಇಲ್ಲಲ್ಲ?
ಹೇಳ್ರಿ ಹೇಳ್ರಿ.
5 ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. SVK Shyam Singh ಅವರು 5 ಲಕ್ಷ ಕೊಟ್ಟಿದ್ದಾರೆ. ಮತ್ತು ನಮ್ಮ 3 ಲಕ್ಷ ಪ್ರಕಾಶ್ ಜೈನ್ ಅವರು, ಈ ನಮ್ಮ ಸಂಯುಕ್ತ ರಾಣಿ ಮೇಡಮ್ ಅವರು ಮೆರವಣಿಗೆದು ಪೂರ್ತಿ 11,26,000 ರೂಪಾಯಿಗಳನ್ನು ಅವರೇ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈ ಕಲಾ ತಂಡಗಳ ಖರ್ಚೆಲ್ಲ ಅವರೇ ನೋಡ್ಕೊಳ್ತಿದ್ದಾರೆ.
ನಿಧಾನ ನಿಧಾನ.
ಕಾಳಿ ವೇಷ, ತೀರಾ ಡ್ಯಾನ್ಸ್, ಪವಾಡಿ ಡ್ಯಾನ್ಸ್, ಹುಲಿ ಡ್ಯಾನ್ಸ್, ಪೂಜಾ ಕುಣಿತ, ಗಾರಡಿ ಗೊಂಬೆ ಮತ್ತು ಹೂವಿನ ರಥ. ವಿಶೇಷವಾಗಿ ಆ ಅಮ್ಮನ್ನ ಕುಂದಿಸ್ಕೊಂಡು ಬರ್ತೀವಲ್ಲ, ಆ ವಿಶೇಷವಾಗಿ ಆ ರಥ 1,90,000 ರೂಪಾಯಿ ಕೊಟ್ಟಿದ್ದೀವಿ. ಆ ರಥದಲ್ಲಿ ಅಮ್ಮ ಅವತ್ತು ಮೆರವಣಿಗೆ ರೂಪದಾಗ ಬರ್ತಾಳೆ. ಊರಿನ ಪ್ರಮುಖ ಬೀದಿಗಳು ಏನಿದೆಯಲ್ಲ ಆ ಒಂದು ಸರೌಂಡಿಂಗ್ ಬರ್ತಾಳೆ, ಬಂದು ಪ್ರತಿಷ್ಠಾಪನೆ ಆಗುತ್ತೆ. ಇವರು ಚಿಕ್ಕಮಂಗ್ಳೂರ್ಲಿಂದ ಬರ್ತಾರೆ ಅವರು, ಲಕ್ಷ್ಮೀನಾರಾಯಣ ಭಟ್ರು ಅಂತ. ಆ ಒಂದು ಈ ಹೋಮಕ್ಕ ಎಲ್ಲ ಅವರೇ ವಹಿಸ್ಕೊಂಡಿದ್ದಾರೆ. ಮತ್ತು ದೇವಸ್ಥಾನದ ಆವರಣದಾಗ ಎಲ್ಲ ಸರ್ಕಲ್ಗಳಿಗೂ ಲೈಟಿಂದು ಎಲ್ಲ ಈಗೇನು ಮೆರವಣಿಗೆ ಬರುತ್ತಲ್ಲ, ಅದೆಲ್ಲದಕ್ಕೂ ಲೈಟಿಂಗ್ ವ್ಯವಸ್ಥೆ ಇದೆ. ಎಲ್ಲ ಜೀರೋ ಬಲ್ಬ್ ಆ ಕಡೆ ಎರಡು ಕಡೆಗೆ ಹಾಕಿದ್ವಿ. ಮತ್ತು ಒಂದು 8 ಅಮ್ಮಂದು 22 ಅಡಿ ಎತ್ತರದ ಲೈಟ್ ಅಲಂಕಾರದ್ದು ಆ ಒಂದು 9 ದೇವಿನ ಸರ್ಕಲ್ಗಳಾಗ ಮಾಡಿದ್ವಿ.
ನವದುರ್ಗೆ.
ಇಲ್ಲ ಇಲ್ಲ, ಅಮ್ಮನೇ ಸರ್ಕಲ್ಗಳಾಗ.
ವಿದ್ಯುತ್.